ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಇವತ್ತೊಂದು ಮಸ್ತ್ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನಾರ್ಮಲ್ ರೆಸಿಪಿನೇ, ಸಿಂಪಲ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಕೈಮಾ ಗೊಜ್ಜು ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ರಾತ್ರಿ ನೆನೆಸಿಟ್ಟಿರುವಂಥ ಕಡಲೆಕಾಳು ಈ ಕ್ವಾಂಟಿಟಿಲಿ ಇಡಬೇಕು. ಮತ್ತು ಈರುಳ್ಳಿ, ಟೊಮೆಟೊ ಒಗ್ಗರಣೆಗೆ ಎರಡೆರಡು, ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಬೀನೀಸು, ಕ್ಯಾರೆಟು, ಆಲೂಗೆಡ್ಡೆ ಆ್ಯಂಡ್ ಗೆಡ್ಡೆಕೋಸು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು. ಬರೀ ಗೊಜ್ಜನ್ನು ಮಾಡ್ಬೋದು, ನಾವು ತರಕಾರಿ ಆ್ಯಡ್ ಮಾಡಿ ಮಾಡ್ತೀವಿ. ಮತ್ತು ಕೈಮಾ ಅರ್ಧ ಕೆಜಿ. ಈ ಐಟಮ್ಸ್ನ ಬಳಸಿ ಕೈಮಾ ಗೊಜ್ಜನ್ನ ಮಾಡ್ಬೋದು. ಇದಿಷ್ಟು ಒಗ್ಗರಣೆಗೆ.
ಎರಡು ಈರುಳ್ಳಿ, ಒಂದು ಬೌಲಷ್ಟು ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಎಷ್ಟಮ್ಮ? ಎರಡು ಗೆಡ್ಡೆ ಬೆಳ್ಳುಳ್ಳಿ, ಶುಂಠಿ 1 ಇಂಚು, 1 ಸ್ಪೂನು ಚಕ್ಕೆ ಲವಂಗದ ಪೌಡರು, ಈ ಕ್ವಾಂಟಿಟಿಲಿ ಖಾರದ ಪುಡಿ, ಇದಿಷ್ಟು ಆಡ್ಸೋಕ್ಕೆ.
ಇವಾಗ ತೋರಿಸಿದ್ದಷ್ಟು ಆಡಿಸೋದಕ್ಕೆ, ರುಬ್ಬೋದಕ್ಕೆ ಖಾರದ ಪುಡಿ ಅಂತ ಹೇಳಿದ್ದು ಮಟನ್ ಸಾಂಬಾರು ಪುಡಿ. ಖಾರಕ್ಕೆ ತಕ್ಕಂಗೆ ನಿಮಗೆ ಬೇಕಂದರೆ ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ಆಗ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀವಿ. ಇದಿಷ್ಟನ್ನು ಆಡ್ಸೋಕ್ಕೆ ಯೂಸ್ ಮಾಡೋದು. ಎಷ್ಟು ಸಿಂಪಲ್ ಇಂಗ್ರೀಡಿಯೆಂಟ್ಸ್ ನೋಡಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇಡ್ಲಿ, ಚಪಾತಿಗೆ, ಪೂರಿಗೆಲ್ಲ ಈ ಗೊಜ್ಜು ತುಂಬಾ ಚೆನ್ನಾಗಿರುತ್ತೆ. ಖಾರದ ಪುಡಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಕೊಳ್ಬೇಕು. ಮಸಾಲೆನ ರುಬ್ಬಿಟ್ಟ ನಂತರ ಈ ಕಡೆ ಸ್ಟವ್ನ ಹಚ್ಚಿ ಕುಕ್ಕರ್ನ ಇಟ್ಕೊಳ್ತಾ ಇದ್ದೀವಿ. ಬೇಯಬೇಕಲ್ಲ, ಅದಕ್ಕೋಸ್ಕರ ನಾವು ಕುಕ್ಕರ್ನ ಯೂಸ್ ಮಾಡ್ತಿದ್ದೀವಿ. ಕುಕ್ಕರ್ ಇಟ್ಟು ಇದಕ್ಕೆ ಸ್ವಲ್ಪ ಎಣ್ಣೆ, ಈ ಕ್ವಾಂಟಿಟಿಲಿ ಎಣ್ಣೆ ಹಾಕಿ ಮೊದಲು ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಬೆಂದ ನಂತರ ಬೇದಿಗೆ ಬಿಡಬೇಕು ಚೆನ್ನಾಗಿ. ನೆಕ್ಸ್ಟ್ ಇದಕ್ಕೆ ಇವಾಗ ಕಡಲೆಕಾಳನ್ನ ಆ್ಯಡ್ ಮಾಡ್ತೀನಿ. ರಾತ್ರಿನೇ ನೆನೆಸಿಟ್ಟಿರುವಂಥ ಕಡಲೆಕಾಳು, ಇಲ್ಲದೇ ಇದ್ದರೆ ಬೇಯಲ್ಲ ಇದು. ಕಡಲೆಕಾಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಕಡಲೆಕಾಳು ಬದಲಿಗೆ ಬಟಾಣಿ ಯೂಸ್ ಮಾಡ್ಬೋದು, ಅವರೆಕಾಳು ಸೀಸನ್ ಆದರೆ ಅವರೆಕಾಳನ್ನ ಕೂಡ ಯೂಸ್ ಮಾಡ್ಬೋದು. ಇವಾಗ ಎರಡನ್ನೂ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ.
ಈರುಳ್ಳಿ ಕಡಲೆಕಾಳು ಹಾಕಿದ ನಂತರ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ಇಷ್ಟು ದಿನ ನಾನು ತಿಂತಿದ್ದೆ, ಇದನ್ನು ಯಾವತ್ತೂ ನಾನು ಮಾಡೋದಕ್ಕೆ ಹೋಗಿರಲಿಲ್ಲ. ಬಟ್ ಇದನ್ನು ಮಾಡಿದ್ಮೇಲೆ ಇಷ್ಟು ಸಿಂಪಲ್ ರೆಸಿಪಿ ಅಂತ ಗೊತ್ತಾಯಿತು. ಇವಾಗ ಇದಕ್ಕೆ ಆಲ್ರೆಡಿ ತೊಳೆದಿಟ್ಕೊಂಡಿರುವಂಥ ಕೈಮನ ಆ್ಯಡ್ ಮಾಡ್ತಾಯಿದ್ದೀನಿ. ಅರ್ಧ ಕೆಜಿ ಕೈಮಾ. ತುಂಬ ಈಸಿ ರೆಸಿಪಿ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡ್ತಿದ್ದೀರಲ್ಲ. ಇವಾಗ ಈರುಳ್ಳಿ ಜೊತೆಗೆ ಕೈಮಾನು ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕು. ಚೆನ್ನಾಗಿ ತಿರುಗ್ತಾ ಇದ್ದಾರೆ ನಮ್ಮಮ್ಮ, ಎಲ್ಲ ನೀಟಾಗಿ ಮಿಕ್ಸ್ ಆಗಲಿ ಅಂತ. ಈ ಕಲರ್ ಇದ್ದಿದ್ದ ಕೈಮಾ ಬೆಂದಮೇಲೆ ಈ ಕಲರ್ ಆಗಿಬಿಟ್ಟಿದೆ. ಇವಾಗ ಚೆನ್ನಾಗಿ ಬೇಯ್ತಾ ಇದೆ. ಸ್ವಲ್ಪ ಚರ್ಬಿ ಇತ್ತು ಕೈಮಾಗೆ, ಚರ್ಬಿ ಹಾಕಿದ್ರೇ ಟೇಸ್ಟ್ ಮಟನ್ನಿಗೆ. ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ವಿ. ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂಥ ತರಕಾರಿಗಳಲ್ಲಿ ಫಸ್ಟು ಬೀನಿಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಗೆಡ್ಡೆಕೋಸು ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರಬೇಕು. ಬರೀದು ಮಾಡ್ಬೋದು, ನಮ್ಮನೇಲಿ ತರಕಾರಿ ಹಾಕ್ಕೊಂಡೇ ಮಾಡ್ತೀವಿ. ಇದಕ್ಕೆ ಸ್ವಲ್ಪ ಕ್ಯಾರೆಟ್ ಹಾಕ್ತಾಯಿದ್ದೀವಿ, ಆಲೂಗೆಡ್ಡೆನೂ ಕೂಡ ಆ್ಯಡ್ ಮಾಡಿ ಇವಾಗ ಹೆಚ್ಚಿಟ್ಕೊಂಡಿರೋ ತರಕಾರಿಗಳನ್ನೆಲ್ಲ ಆ್ಯಡ್ ಮಾಡಾಯಿತು, ಮಿಕ್ಸ್ ಮಾಡ್ತಾಯಿದ್ದೀವಿ. ಕಾಳು ಬದಲಿಗೆ ಆಲ್ರೆಡಿ ಹೇಳ್ದಂಗೆ ಇದಕ್ಕೆ ಬಟಾಣಿ ಅಥವಾ ಹಸಿ ಅವರೆಕಾಳು ಬೇರೆ ಏನಾದರೂ ಆ್ಯಡ್ ಮಾಡ್ಕೊಬೋದು. ಆಮೇಲೆ ಸುವರ್ಣಗೆಡ್ಡೆನೂ ಕೂಡ ಇದಕ್ಕೆ ಸೇರಿಸ್ಕೊಂಡು ಮಾಡ್ಕೊಬೋದು. ತರಕಾರಿ ಎಲ್ಲ ಬೇಯೋದಕ್ಕೆ ಬಿಡಬೇಕು. ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ನನಗಂತೂ ನಾನ್ ವೆಜ್ಜಲ್ಲೇ ಫೇವ್ರೆಟ್ ಡಿಶ್ ಇದು. ಇದು ಬೇಯ್ತಾ ಇದೆ. ಇವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಂತಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಉಪ್ಪು ಹಾಕಿ ಕೂಡ ಒಂದು ರೌಂಡ್ ತಿರುಗಿ ನೆಕ್ಸ್ಟ್ ರುಬ್ಬಿಟ್ಕೊಂಡಿರುವಂಥ ಮಸಾಲೆ ರುಬ್ಬಿಟ್ಕೊಂಡ್ಮೇಲೆ ಈ ರೀತಿ ಆಗೈತೆ, ಇದನ್ನು ಹಾಕ್ತಾಯಿದ್ದೀವಿ. ಖಾರದ ಪುಡಿ ಕಾಯಿ ಎಲ್ಲ ಜೊತೆಗೆ ಒಟ್ಟಿಗೆ ಆಡಿಸ್ಕೊಂಡು ರುಬ್ಬಿಟ್ಕೊಂಡಿರೋದನ್ನ ಹಾಕಿ ಎಷ್ಟು ಅಳತೆಲಿ ಗಟ್ಟಿ ಬೇಕಿದ್ರೆ ಗಟ್ಟಿ ಅಥವಾ ನೀರು ಹಂಗೆ ತೆಳ್ಳಗೆ ಬೇಕಿದ್ರೆ ತೆಳ್ಳಗೆ ನೀರನ್ನ ಸೇರಿಸ್ಕೊಂಡು ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಇವಾಗ ಇದನ್ನು ಚೆನ್ನಾಗಿ ತಿರುಗಿ, ಎಷ್ಟು ಜಾಸ್ತಿ ಜನ ಇದ್ದರೆ ಸ್ವಲ್ಪ ನೀರು ನೀರಂಗೆ ಮಾಡ್ಕೊಳ್ಬೋದು. ಇದಕ್ಕೊಂದಿಷ್ಟು ನೀರನ್ನ ಹಾಕ್ಕೊಳ್ತೀವಿ. ಇವಾಗ ನೀರು ಹಾಕ್ಕೊಳ್ತಾ ಇದ್ದೀವಿ ಈ ಅಳತೆಲಿ. ಚೆನ್ನಾಗಿ ತಿರುಗಿ ಉಪ್ಪು ಆಲ್ರೆಡಿ ಆ್ಯಡ್ ಮಾಡಾಗಿತ್ತು.
ಅನ್ನಕ್ಕೂ ತಿನ್ಬೋದು, ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ವಿಷಲ್ ಕೂಗೋದಕ್ಕೆ ಇಡ್ತಾಯಿದ್ದೀವಿ, ಒಂದೆರಡರಿಂದ ಮೂರು ವಿಷಲ್ ಆಗಲಿ ಅಂತ. ಈ ಕಡೆ ಇಡ್ಲಿ ಮಾಡೋದಕ್ಕೆ ಅಂತ ಇಟ್ಟೆ. ಏನೇ ಆಗಲಿ ಸಂಪಣ ಹುಳಿ ಬಂದಿದೆ ಅಂತಂದರೆ ಇಡ್ಲಿ ಸಾಫ್ಟಾಗಿ ಆಗುತ್ತೆ ಅಂತ ಅರ್ಥ. ಇಡ್ಲಿ ಕೂಡ ತುಂಬ ಸಾಫ್ಟಾಗಿ ಆಗಿತ್ತು. 3 ಪ್ಲೇಟ್ ಸಂಪಣ ಬಿಟ್ಟು ಇಡ್ಲಿ ಆಗೋದಕ್ಕೆ ಬಿಟ್ಟು ಆ ಕಡೆ ಹೋಗೋಷ್ಟ್ರೊಳಗೆ ಆ ಕಡೆ ಆಲ್ರೆಡಿ ವಿಷಲ್ ಆಗ್ತಾಯಿತ್ತು. ಒಂದು 3 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. 3 ವಿಷಲ್ ಕೂಗಿಸ್ದೆ. ಇದು ವಿಷಲ್ ಆರದ ನಂತರ ತೆಗೆದು ಟೇಸ್ಟ್ ನೋಡಿ, ಇನ್ನೂ ಸ್ವಲ್ಪ ಬೇಯಬೇಕಿದ್ರೆ ಇನ್ನೊಂದು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಇದು ಆಲ್ಮೋಸ್ಟ್ ಆಯಿತು. ಆದಮೇಲೆ ಈ ರೀತಿ ಇದೆ. ಯಮ್ಮ ಸಖತ್ತಾಗಿದೆ, ನೋಡ್ತಿದ್ರೆ ಅಲ್ವಾ? ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ಆ್ಯಂಡ್ ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಟೇಸ್ಟ್ ನಮ್ಮಮ್ಮ ನನಗೆ ಹೇಳಿದ್ರೆ ಚೆಕ್ ಮಾಡೋಕ್ಕೆ. ಟೇಸ್ಟ್ ನೋಡಿದೆ, ಟೇಸ್ಟ್ ಕೂಡ ಮಸ್ತಾಗಿತ್ತು. ನಾವು ಹಂಗೆ ಪ್ಲೇಟ್ಗೆ ಹಾಕ್ಕೊಂಡು ಬೌಲಲ್ಲಿ ಹಾಗೇನೂ ಕೂಡ ತಿನ್ಬೋದು. ಇಡ್ಲಿ ಆ್ಯಂಡ್ ಕೈಮಾ ಗೊಜ್ಜಿನ ರೆಸಿಪಿ ರೆಡಿ ಆಯಿತು. ಸಖತ್ತಾಗಿತ್ತು ಟೇಸ್ಟ್ ಅಂತೂ. ನೀವು ಒಂದ್ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.